ಎಲ್ರಿಗೂ ನಮಸ್ಕಾರ. ಜಗದೊಳ್ ಯೂಟ್ಯೂಬ್ ಚಾನೆಲ್ಗೆ ನಿಮ್ಗೆಲ್ರಿಗೂ ಸ್ವಾಗತ. ಇವತ್ತು ನಾವು ಒಂದು ಸಖತ್ ಇಂಟ್ರೆಸ್ಟಿಂಗ್ ಫೈನಾನ್ಷಿಯಲ್ ಕಾನ್ಸೆಪ್ಟ್ ಬಗ್ಗೆ ಮಾತಾಡೋಣ. ಅದೇನಪ್ಪಾ ಅಂದ್ರೆ ಹೋಮ್ ಲೋನ್ ಬಡ್ಡಿನೇ ಇಲ್ದಾಗೆ ಮಾಡುವ ಒಂದು ನಿಂಜಾ ಟೆಕ್ನಿಕ್. ಸರಿ, ನಾವು ಮುಂದೆ ಹೋಗೋಕ್ಕಿಂತ ಮುಂಚೆ ಒಂದು ಸಣ್ಣ ಆದರೆ ತುಂಬಾನೇ ಮುಖ್ಯವಾದ ವಿಷಯ. ನಾವಿಲ್ಲಿ ಕೊಡ್ತಿರೋ ಮಾಹಿತಿ ಕೇವಲ ನಿಮ್ಮ ತಿಳುವಳಿಕೆಗಾಗಿ ಮಾತ್ರ. ಇದು ಯಾವುದೇ ರೀತಿ ಇನ್ವೆಸ್ಟ್ಮೆಂಟ್ ಸಲಹೆ ಅಂತೂ ಅಲ್ವೇ ಅಲ್ಲ. ಯಾವುದೇ ಹಣಕಾಸಿನ ನಿರ್ಧಾರ ತಗೊಳ್ಳೋ ಮುಂಚೆ ದಯವಿಟ್ಟು ಒಬ್ಬ ಫೈನಾನ್ಷಿಯಲ್ ಅಡ್ವೈಸರ್ ಹತ್ರ ಮಾತಾಡಿ. ನಿಮ್ಮ ಹೋಮ್ ಲೋನ್ ಮೇಲಿನ ಬಡ್ಡಿನ ಪೂರ್ತಿಯಾಗಿ, ಅಂದ್ರೆ ಝೀರೋ ಮಾಡೋಕ್ ಸಾಧ್ಯನಾ? ಹೌದು, ನೀವು ಕೇಳ್ತಾ ಇರೋದು ಸರಿನೇ. ಕೇಳಕ್ಕಿದು ಅಸಾಧ್ಯ ಅಂತ ಅನ್ನಿಸ್ಬೋದು, ಆದರೆ ಒಂದು ಸಿಂಪಲ್ ಟೆಕ್ನಿಕ್ಕಿಂದ ಇದು ಸಾಧ್ಯ. ಅದು ಹೇಗೆ ಅಂತ ನೋಡೋಣ ಬನ್ನಿ. ಓಕೆ, ಮೊದಲಿಗೆ ಹೋಮ್ ಲೋನಲ್ಲಿರೋ ಅತಿ ದೊಡ್ಡ ಪ್ರಾಬ್ಲಮ್ ಏನು ಅಂತ ಅರ್ಥ ಮಾಡ್ಕೊಳ್ಳೋಣ. ನೋಡಿ, ಸ್ವಂತ ಮನೆ ಅನ್ನೋದು ನಮ್ಮೆಲ್ಲರ ಕನಸು. ಆದ್ರೆ ಆ ಕನಸನ್ನ ನನಸು ಮಾಡ್ಕೋಬೇಕಾದ್ರೆ ನಾವು ಅಸಲಿಗಿಂತ ಜಾಸ್ತಿ ಬಡ್ಡಿನೇ ಕಟ್ಟಿರ್ತೀವಿ. ಅದೇ ನೋಡಿ ಅತಿ ದೊಡ್ಡ ಆರ್ಥಿಕ ಹೊರೆ. ₹46 ಲಕ್ಷ. ಈ ನಂಬರ್ ನೋಡಿ ಒಂದು ಕ್ಷಣ ಶಾಕ್ ಆಗುತ್ತೆ ಅಲ್ವಾ? ಏನಿದು ಗೊತ್ತಾ? ನೀವೊಂದು ₹40 ಲಕ್ಷ ಹೋಮ್ ಲೋನ್ ತಗೊಂಡ್ರೆ ಸುಮಾರು 20 ವರ್ಷದಲ್ಲಿ ನೀವು ಕಟ್ಟಬಹುದಾದ ಬಡ್ಡಿ ಇದು. ಅಂದ್ರೆ ಅಸಲಿಗಿಂತ ಜಾಸ್ತಿ. ನಿಜವಾಗ್ಲೂ ಇದೊಂಥರ ತಲೆ ತಿರುಗುವಂಥ ವಿಷಯ.
ಈಗ ಇದನ್ನ ಇನ್ನೂ ಕ್ಲಿಯರ್ ಆಗಿ ಅರ್ಥ ಮಾಡಿಕೊಳ್ಳೋಕೆ ಬನ್ನಿ ಕೆಲವು ನಂಬರ್ಸ್ ನೋಡೋಣ. ಒಂದು ರಿಯಲ್ ಲೈಫ್ ಎಕ್ಸಾಂಪಲ್ ಮೂಲಕ ಇದನ್ನ ಅರ್ಥ ಮಾಡಿಕೊಳ್ಳೋಣ.
ಅಂದ್ಕೊಳ್ಳಿ, ನೀವು ₹40 ಲಕ್ಷ ಹೋಮ್ ಲೋನ್ ತಗೊಂಡಿದ್ದೀರಾ. ಬಡ್ಡಿ ದರ 9% ಮತ್ತೆ ಲೋನ್ ಅವಧಿ 20 ವರ್ಷ. ಆಗ ನಿಮ್ಮ ತಿಂಗಳ EMI, ಅಂದ್ರೆ ಕಂತು, ಸುಮಾರು ₹36,000 ಆಗುತ್ತೆ. ಈ ನಂಬರ್ಸ್ಗಳನ್ನ ನೆನಪಲ್ಲಿಟ್ಕೊಳ್ಳಿ, ಯಾಕಂದ್ರೆ ನಮ್ಮ ಟೆಕ್ನಿಕ್ಗೆ ಇದೇ ಬೇಸ್.
ಹಾಗಾದ್ರೆ ಇಷ್ಟೊಂದು ದೊಡ್ಡ ಬಡ್ಡಿ ಸಮಸ್ಯೆಗೆ ಪರಿಹಾರ ಏನು? ಅದಕ್ಕಂತಾನೆ ಇದೆ ಒಂದು ನಿಂಜಾ ತಂತ್ರ. ತುಂಬಾ ಸಿಂಪಲ್, ಆದ್ರೆ ಅಷ್ಟೇ ಪವರ್ಫುಲ್ ಆಗಿರೋ ಸ್ಟ್ರಾಟಜಿ.
ಈ ಟೆಕ್ನಿಕ್ ಹಿಂದಿರೋ ಮ್ಯಾಜಿಕ್ ಅಂದ್ರೆ SIP, ಅಂದ್ರೆ ಸಿಸ್ಟಮ್ಯಾಟಿಕ್ ಇನ್ವೆಸ್ಟ್ಮೆಂಟ್ ಪ್ಲಾನ್. ಸಿಂಪಲ್ ಆಗಿ ಹೇಳೋದಾದ್ರೆ, ಪ್ರತಿ ತಿಂಗಳು ಒಂದು ಫಿಕ್ಸ್ಡ್ ಅಮೌಂಟ್ನ ಮ್ಯೂಚುವಲ್ ಫಂಡ್ಗಳಲ್ಲಿ ಹೂಡಿಕೆ ಮಾಡೋದು. ಇದು ಡಿಸಿಪ್ಲಿನ್ ಆಗಿ ಇನ್ವೆಸ್ಟ್ ಮಾಡಿ ಲಾಂಗ್ ಟರ್ಮಲ್ಲಿ ದುಡ್ಡು ಮಾಡಕ್ಕೆ ಒಂದು ಒಳ್ಳೆ ದಾರಿ. ಓಕೆ, ಹಾಗಾದ್ರೆ ಈ ನಿಂಜಾ ಟೆಕ್ನಿಕ್ ಕೆಲಸ ಮಾಡೋದು ಹೇಗೆ? ನೋಡಿ, ಮೂರೇ ಮೂರು ಸಿಂಪಲ್ ಸ್ಟೆಪ್ಸ್. ಒಂದು, ನಿಮ್ಮ ಹೋಮ್ ಲೋನನ್ನ ಪ್ಲಾನ್ ಪ್ರಕಾರ ತಗೊಳ್ಳಿ. ಎರಡು, ನಿಮ್ಮ ತಿಂಗಳ EMI amount ಇದೆಯಲ್ಲ, ಅದರ 10% ಅಷ್ಟೇ ಒಂದು SIP ಶುರು ಮಾಡಿ. ಮತ್ತೆ ಮೂರು, ನಿಮ್ಮ ಲೋನ್ ಮುಗಿಯೋವರೆಗೂ, ಅಂದ್ರೆ ಆ 20 ವರ್ಷ, EMI ಮತ್ತೆ SIP ಎರಡನ್ನೂ ನಿಲ್ಲಿಸದೆ ಕಂಟಿನ್ಯೂ ಮಾಡಿ. ನಮ್ಮ ಉದಾಹರಣೆ ಪ್ರಕಾರ EMI ₹36,000 ಅಲ್ವಾ? ಅದರ 10% ಅಂದ್ರೆ ತಿಂಗಳಿಗೆ ಬರೀ ₹3,600. ಇದು ನೋಡೋಕೆ ದೊಡ್ಡ ಮೊತ್ತ ಅಲ್ಲ, ಆದರೆ ಲಾಂಗ್ ಟರ್ಮಲ್ಲಿ ಇದರ ಎಫೆಕ್ಟ್ ನೋಡಿದ್ರೆ ನೀವು ಆಶ್ಚರ್ಯಪಡ್ತೀರ. ಸರಿ, ಈಗ ಎಲ್ಲರೂ ಕಾಯ್ತಾ ಇರೋ ಪಾರ್ಟಿಗೆ ಬರೋಣ. 20 ವರ್ಷ ಆದ್ಮೇಲೆ ಇದರ ಫೈನಲ್ ರಿಸಲ್ಟ್ ಏನಾಗುತ್ತೆ? ಇಲ್ಲೇ ನೋಡಿ ಕಾಂಪೌಂಡಿಂಗ್ ಅನ್ನೋ ಮ್ಯಾಜಿಕ್ ಶುರುವಾಗೋದು. ಈ ಸ್ಲೈಡ್ನಲ್ಲಿ ನಾವು ಎರಡೂ ಕಡೆ ಹೋಲಿಸಿ ನೋಡೋಣ. ಒಂದು ಕಡೆ 20 ವರ್ಷದಲ್ಲಿ ನೀವು ಲೋನ್ಗೆ ಕಟ್ಟಿದ ಒಟ್ಟು ಬಡ್ಡಿ ಇದೆ. ಇನ್ನೊಂದು ಕಡೆ ಅದೇ 20 ವರ್ಷದಲ್ಲಿ ನಿಮ್ಮ ಚಿಕ್ಕ ಹೂಡಿಕೆ ಬೆಳೆದು ಎಷ್ಟೊಂದು ಸಂಪತ್ತನ್ನು ಸೃಷ್ಟಿ ಮಾಡ್ಬೋದು ಅಂತ ಇದೆ.
ಮತ್ತು ಫೈನಲ್ ರಿಸಲ್ಟ್ ಇಲ್ಲಿದೆ. ನಿಮ್ಮ ತಿಂಗಳ ₹3,600 SIP average ಆಗಿ ವರ್ಷಕ್ಕೆ ಒಂದು 15% ರಿಟರ್ನ್ ಕೊಟ್ರೆ, 20 ವರ್ಷದ ಕೊನೆಗೆ ಅದು ಬೆಳೆದು ಸುಮಾರು ₹46 ಲಕ್ಷ ಆಗಿರುತ್ತೆ. ಆದರೆ ಒಂದು ವಿಷಯ ನೆನಪಲ್ಲಿರಲಿ, ಈ 15% ಅನ್ನೋದು ಒಂದು ಅಂದಾಜಷ್ಟೇ, ಇದು ಗ್ಯಾರಂಟಿ ಅಲ್ಲ. ಯಾಕಂದ್ರೆ ಮ್ಯೂಚುವಲ್ ಫಂಡ್ ಮಾರ್ಕೆಟ್ ರಿಸ್ಕ್ಗೆ ಒಳಪಟ್ಟಿರುತ್ತೆ. ಆದರೂ ನೀವು ಕಟ್ಟಿದ ಒಟ್ಟು ಬಡ್ಡಿಗೆ ಇದು ಸರಿಸಮನಾಗೋ ಸಾಧ್ಯತೆ ತುಂಬಾ ಇದೆ. ಹಾಗಾದ್ರೆ ಎಫೆಕ್ಟಿವ್ ಆಗಿ ನಿಮ್ಮ ಲೋನ್ ಬಡ್ಡಿ ಫ್ರೀ ಆದಾಗಾಯ್ತಲ್ವಾ?
ಸೊ ಈ ಟೆಕ್ನಿಕ್ ಹಿಂದಿರೋ ಐಡಿಯಾ ಅರ್ಥ ಆಯ್ತಲ್ವಾ? ಇವತ್ತೇ ಬಡ್ಡಿ ಕಟ್ಟೋದನ್ನ ನಿಲ್ಸೋದು ಗುರಿಯಲ್ಲ. ಬದಲಿಗೆ ನಾವು ಕಟ್ಟೋ ಬಡ್ಡಿಯ ವೆಚ್ಚವನ್ನ ಸರಿದೂಗಿಸೋ ಹಾಗೆ ಜೊತೆ ಜೊತೆಗೆ ಇನ್ನೊಂದು ಕಡೆ ಸಂಪತ್ತನ್ನು ಸೃಷ್ಟಿ ಮಾಡೋದು.
ಹಾಗಾದ್ರೆ ಲೋನ್ ಬಗ್ಗೆ ಯೋಚನೆ ಮಾಡೋ ರೀತಿ ಇದರಿಂದ ಬದಲಾಗತ್ತೆ ಅಲ್ವಾ? ಬರೀ ಸಾಲ ತೀರಿಸೋದಷ್ಟೇ ಅಲ್ಲ, ಅದ್ರ ಜೊತೆ ಜೊತೆಗೆ ಆಸ್ತಿ ಮಾಡೋದು. ಇದೊಂದು ಪವರ್ಫುಲ್ ಯೋಚನೆ ಅಲ್ವಾ?
ಇದು ನಮ್ಮ ಜಗದೊಳ್ ಟಿಪ್ಸ್ ಸರಣಿಯಲ್ಲಿ ಒಂದು ಪ್ರಯತ್ನ. ಈ ಮಾಹಿತಿ ನಿಮಗೆ ಹೇಗೆ ಅನಿಸ್ತು, ಹೆಲ್ಪ್ ಆಯ್ತಾ ಅಂತ ನಮಗೆ ಕಾಮೆಂಟ್ಸಲ್ಲಿ ಖಂಡಿತ ತಿಳಿಸಿ. ಈ ತರಹದ ಸ್ಮಾರ್ಟ್ ಫೈನಾನ್ಷಿಯಲ್ ಟಿಪ್ಸ್ ನಮ್ಮ ವೀಕ್ಷಕರಿಗೆ ಇಷ್ಟ ಆಗುತ್ತಾ ಇಲ್ವಾ ಅಂತ ತಿಳ್ಕೊಳ್ಳೋಕ್ಕೆ ನಮಗೆ ಸಹಾಯ ಆಗುತ್ತೆ. ನಮ್ಮ ಜೊತೆ ಹೀಗೆ ಕನೆಕ್ಟ್ ಆಗಿರಿ. ಈ ವಿಶ್ಲೇಷಣೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಶೇರ್ ಮಾಡಿ ಮತ್ತೆ ಇಂಥ ಇಂಟ್ರೆಸ್ಟಿಂಗ್ ವಿಷಯಗಳಿಗಾಗಿ ನಮ್ಮ ಜಗದೋಳ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ. ನಮ್ಮ ಜೊತೆ ಸಮಯ ಕಳೆದಿದ್ದಕ್ಕೆ ತುಂಬಾ ಧನ್ಯವಾದಗಳು. ನಿಮ್ಮ ಹಣಕಾಸಿನ ಜೀವನಕ್ಕೆ ಸಹಾಯವಾಗುವ ಮತ್ತೊಂದು ಅದ್ಭುತ ವಿಷಯದೊಂದಿಗೆ ಬೇಗ ಸಿಗೋಣ.